ತನಿಖೆಗೆ ಅಂತೇಳಿ ಕೊಟ್ಟಾಗಿದೆ ತನಿಖೆ ಅಂತಲ್ಲ ಅಲ್ಲಿದೆ ಅಲ್ಲವೇ ಕಂಪ್ಲೀಟ್ ಅದನ್ನು ಇಡಲಿಲ್ಲ ಕ್ಲೋಸ್ ಮಾಡಲಿಲ್ಲ ಇಟ್ಕೊಂಡಿದ್ದಾರೆ ಈಗ ಜೀವ ಕೊಟ್ಕೊಂಡು ಏನಿರಬಹುದು ಈಗ ನನ್ನ ಪ್ರಶ್ನೆ ಇದಕ್ಕೆಲ್ಲ ಉತ್ತರ ಕೂಡ ಕಾಲ ಬರುತ್ತೆ ಕೊಡ್ತೀನಿ ನಾನೇನು ಎಲ್ಲೂ ಹೋಗಲ್ಲ ಕದ್ದು ಯಾವ್ದು ರಕ್ಷಣೆ ಪಡ್ಕೊಳ್ಳೋಕ್ಕೂ ಹೋಗೋಲ್ಲ ಅಯ್ಯೋ ನಾನು ಪರವಾಗಿ ಹೇಳಿಕೆ ಕೊಡ್ರಪ್ಪ ಅಯ್ಯೋ ನಾನು ಪರವಾಗಿ ಇವೆಲ್ಲ ಹೇಳಿಕೆ ಕೊಡ್ರಿ ನಮ್ಮ ಕಾರ್ಯಕರ್ತರಿಗೆ ಯಾರಿಗೂ ದಯ ಬೇಡ್ಕೊಳ್ಳಲ್ಲ ದಯನೀಯ ಪರಿಸ್ಥಿತಿ ಒಳಗೆ ಹಿಂಗೆ ಕ್ಯಾಬಿನೆಟ್ ಸಚಿವರು ಹಿಂಗೆ ಬಂದು ಕೂತ್ಬಿಟ್ರೆ ಹೆಂಗೆ ನಾನು ಅದನ್ನೇ ಕೇಳೋದು ಓದಾದರೂ ಸರಿಯಾಗಿ ಇದು ಹೋಗಲಿ ಕಾನೂನು ವ್ಯಾಪ್ತಿಯೊಳಗೆ ಕುಮಾರಸ್ವಾಮಿನ ಹಿಡಿಯೋಕೆ ಆಯ್ತದ ಇದರಲ್ಲಿ ಅದಾದರೂ ನೋಡ್ಕೊಳ್ಬೇಕು ನಾನಂತೂ ಯಾರ ಮೇಲೂ ಇನ್ಫ್ಲೂಯೆನ್ಸ್ ಮಾಡಿಲ್ಲ ಪ್ರಭಾವ ಬೀರಿಲ್ಲ ಎರಡು ಸಾವಿರದ ಹದಿನೈದರಲ್ಲಿ ಆಗಿರೋದು ಕೇಸ್ ಬುಕ್ ಆಗಿರೋದು ಇದು ಈ ಪ್ರಕರಣ ನಡೆದಿರೋದು ಎರಡು ಸಾವಿರದ ಹತ್ತರಲ್ಲಿ ಎರಡೂರ ಕಾಲದಲ್ಲಿ ನನ್ನ ಕಾಲದ್ದೇನಿಲ್ಲ ಇಲ್ಲಿ ಎರಡು ಸಾವಿರದ ಹೇಳದು ನಾನು ಫೈಲ್ ರಿಜೆಕ್ಟ್ ಮಾಡಿ ಕಳಿಸಿರೋನು ಮಾಡೋಕ್ಕಾಗಲ್ಲ ಅಂತೇಳಿ ಅವ್ರಿಗೆ ತೀರ್ಮಾನ ತಗೊಳ್ಳಿ ಹೇಳಿ ಮಾಡಬೇಕು ನಾನು ಸ್ವಂತಕ್ಕೇನೂ ಮಾಡ್ಕೋಬೇಕು ಅನ್ನೋದು ನಾನೇ ಸೇರಿ ಹಾಕಿವೆ ನಾಲ್ಕು ಡಿನೋಟಿಫಿಕೇಷನ್ ಮಾಡಿದ್ದೀನಿ ನನ್ನ ಕಾಲದಲ್ಲಿ ಅದನ್ನ ಕೇಸ್ ಅನುಭವಿಸಿದ್ನಲ್ಲ ಹಾಕ್ಸಿದ್ರಲ್ಲ ಕೇಸ್ ನನ್ನ ಮೇಲೆ ಡಿನೋಟಿಫಿಕೇಶನ್ ಆದೇಶ ಮಾಡಿದ್ದು ಏನು ಇನ್ಯಾವುದು ಇಲ್ಲ ನಂದು ನಂದು ಯಾವುದು ಬರೋಕೆ ಸಾಧ್ಯ ಇಲ್ಲ ಏನು ಮಾಡಿದ್ರು ಹುಡುಗ ಇನ್ಯಾವುದೂ ಇಲ್ಲ ಇವೇ ಇವೊಂದು ಪಾಪ ಆಗ ಯಡಿಯೂರಪ್ಪನವ್ರ ಕಾಲದಲ್ಲಿ ನಾನು ಹೋರಾಟ ಇತ್ತಲ್ಲ ಆ ಹಿನ್ನೆಲೆಯಲ್ಲಿ ಅವರು ಸರ್ಕಾರದಲ್ಲಿ ತೆಗೆದು ಇವನ್ನ ಕೇಸ್ಗಳು ಹಾಕೊಂಡಿದ್ರು ಇದನ್ನ ಇವರು ಪಾಪ ತೆಗೆದು ಇದು ಒಂದು ಕೇಸ್ ಹಾಕೊಂಡು ಓದಾಡ್ತಾವ್ರೆ ಮಾಡ್ಕೊಳ್ಳಿ

ವಿಧಾನಸಭೆ ಕಲಾಪದಲ್ಲಿ ಹೇಳಿದ್ದೀನಿ ಚುನಾವಣೆ ಎಸ್ ಬೇಡಿದ್ದೀನಿ ಚುನಾವಣೆ ನಡೆಸಬೇಕಾದ್ರೆ ಅಧಿಕಾರ ನಡೆಸಬೇಕಾದ್ರೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಾನು ಯಾವುದೂ ಮಾರಾಟ ಇಟ್ಟಿರಲಿಲ್ಲ ನನ್ನ ಸೈನ್ನ ಇದು ನಾನು ನಡ್ಕೊಂಬಂದಿರ್ತಕ್ಕಂಥದ್ದು ಅದರಿಂದ ಇವಕ್ಕೆಲ್ಲ ಈ ಗೊಡ್ಡ ಬೆದರಿಕೆಗೆಲ್ಲ ನಾನು ಸೊಪ್ಪು ಹಾಕಲ್ಲ ಗೌರವನೂ ಕೊಡಲ್ಲ ನೋಡಿ ಇವ ಇವರು ಯಾವ ತರದ್ ಪ್ರತಿನಿತ್ಯ ನಡೆಸ್ತಾವ್ರೆ ರಾಜಕಾರಣ ಇಲ್ಲಿ ರಾಜ್ಯದಲ್ಲಿ ಹದ್ನ ಹದ್ನೈದು ತಿಂಗಳ ಜನಗಳ ಕೆಲಸ ಮಾಡ್ತಾ ಇದ್ದಾರಾಯ ಇದು ಈಗಾಗಲೇ ಬಿ ರಿಪೋರ್ಟ್ ಹಾಕಿದ್ರು ಬಿ ರಿಪೋರ್ಟ್ ಹಾಕಿದ್ದನ್ನು ಹಿಡ್ಕೊಂಡು ಪೂಜಾ ಮಾಡ್ಕೊಂಡು ಕೂತಿದ್ರು ಈ ಕೇಸಲ್ಲಿ ರಿಪೋರ್ಟ್ ಆಗೋಗಿದೆ ಹದಿನೈದು ಸ್ಲಿಪ್ ಕೊಡ್ತ ಇಲ್ಲಿ ಇದು ಇದು ಹೆಂಗಿದೆ ಅಂದರೆ ಈ ಇದು ನೋಡಿದಾಗ ಇದೆಂಥದ್ದು ಇದೆಯಲ್ಲ ಇವರು ಇದೆಲ್ಲ ಇದೆಲ್ಲ ಓದಿದಿರಿ ನಾನು ನೀವು ಯಾರ್ಯಾರು ಏನೇನು ಮಾತಾಡಬೇಕು ಇದೆಲ್ಲ ಇದೆಯಲ್ಲ ಯಡಿಯೂರಪ್ಪನರ್ಗೆ ಏನು ಹೇಳಬೇಕು ಇದೆಲ್ಲ ಏನು ಎಂಥದ್ದು ಕ್ರೋನಾಲಜಿ ಆಫ್ ದ ಸ್ಕ್ಯಾಂಡಲ್ಲು ಓಲಿ ಹದಿನಾರು ತಿಳಿಕ ನನ್ನ ಸ್ನೇಹಿತರಲ್ಲ ಸಿದ್ದರಾಮಯ್ಯವ್ರಿಗೆ ಸಿಕ್ಸ್ ಅವ್ರಲ್ಲ ಮಾಜಿ ಸ್ನೇಹಿತರು ಇರ್ಬೇಕಿರೋ ಅಲ್ಲಲ್ಲ ಅವ್ರ ಹಿಂದೆ ಮುಂದೆ ಅವರ ಹಿತ ಶತ್ರುಗಳು ಸಿದ್ದರಾಮಯ್ಯದ ಈ ಕೇಸಲ್ಲಿ ಅದೆಂತ ಹದಿನಾಲ್ಕು ಸೈಟ್ ಕತೆ ಸಿಕ್ಸವ್ರಲ್ಲ ಈಗ ಆ ಥರದಾರೆ ಇದು ಬರ್ದಿರೋದು ಇದು ಅವರೇ ಸಿಗಾಕತ್ತೆ ನಾನು ಸಿಗಾಕಲ್ಲ ನೋಡಿದ್ರೆ ಸಾಮಾಜಿಕ ನಾಟಕದಲ್ಲಿ ಡೈಲಾಗ್ ಬರ್ಕೊಡ್ತಾರಲ್ಲ ಇದು ನೋಡ್ ನಂಗೆ ಇದೆ ಇದು ಅದೇನಂದ್ರೆ ಟೂಲ್ ಕಿಟ್ ಅಂತಾರಂತಲ್ಲ ಟೂಲ್ ಕಿಟ್ ಇದು ಕಥೆ ಇದು ಆ ಮಟ್ಟಿಗೆ ಕಿಳುವಾಗ ಅವ್ರೆ ಕೃಷ್ಣ ಬೈರೇಗೌಡ ಅದು ಹೇಗೆ ಎಲ್ಲರದ್ದು ಕಿಡ್ದು ದಿನೇಶ್ ಗುಂಡೂರಾವ್ ಸಂತೋಷ್ ಲಾಡು ಏನು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ